ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಬೆಳಗ್ಗೆಯಿಂದನೇ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬೆಳಗಿನ ಲಾಗ್ ಅಷ್ಟೇ. ಅಮ್ಮನ ಮನೆಗೆ ಬಂದಾಗಿಂದ ನಾನು ಲಾಗ್ ಕೂಡ ಮಾಡಿರಲಿಲ್ಲ. ಹೇಗಿದ್ದರೂ ವೀಡಿಯೋಗಳಿತ್ತಲ್ಲ, ಅದನ್ನೇ ಹಾಕ್ತಾಯಿದ್ದೆ ನಾನು. ಈಗ 2 ಡೇಸ್ ಆಯಿತು ನಾನು ಬಂದು. ಬನ್ನಿ, ಇವತ್ತು ಅಮ್ಮನ ಮನೇಲಿ ಏನೇನು ಮಾಡ್ತಾರೆ ಅಂತ. ಏನಿಲ್ಲ, ಸಿಂಪಲಾಗಿ ಚಪಾತಿ ಮತ್ತು ತೊವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ರಂಗೋಲಿ ಹಾಕಿ ಮತ್ತು ಹೂವು ಎಲ್ಲ ತೆಗೆದಿಟ್ಟಿರೋದು ಎಲ್ಲನೂ ತೋರಿಸ್ತೀನಿ ಬನ್ನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ.
ನೋಡಿ, ರಂಗೋಲಿ ಎಲ್ಲ ಹಾಕಿದೆ, ನಾನೇ ಹಾಕಿದೆ ಇವತ್ತು ರಂಗೋಲಿನ ಅಮ್ಮನ ಮನೆಯಲ್ಲಿ. ನನಗೂ ಕೂಡ ಖುಷಿ ಆಗುತ್ತೆ. ಬೆಳಗ್ಗೆ ಹೊತ್ತು ರಂಗೋಲಿ ಹಾಕಬೇಕು. ನಾನು ರಂಗೋಲಿ ಹಾಕಿಲ್ಲ ಅಂತಂದರೆ ಇಷ್ಟನೇ ಆಗೋದಿಲ್ಲ. ಪ್ರತಿದಿನ ಬೆಳಗ್ಗೆ 5:30 ಒಳಗಡೆ ಎಲ್ಲ ರಂಗೋಲಿನ ಹಾಕ್ಕೊಂಬಿಡ್ತೀನಿ. ನೋಡಿ, ಹೂವು ಎಲ್ಲ ಕಿತ್ಕೊಂಬಂದು ಇಟ್ಟಿದ್ದಾರೆ, ತೊಗೊಂಡು ಬಂದು ನಮ್ಮ ಬ್ರದರು ಪೂಜೆಗೆ ಅಂತ ಹೇಳಿ. ಇನ್ನೂ ಇದೆ ಗಿಡದಲ್ಲಿ, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಸ್ವಲ್ಪ ಫ್ರಿಡ್ಜಲ್ಲಿ ಕೂಡ ಇಟ್ಟಿದ್ದಾರೆ. ತುಂಬ ಬಿಡುತ್ತೆ, ಎಷ್ಟೊಂದು ಬಿಡುತ್ತೆ ಅಂದರೆ ಅಷ್ಟೊಂದು ಬಿಡುತ್ತೆ. ಪ್ರತಿದಿನ ತುಂಬ ಹೂವುಗಳಿರುತ್ತೆ, ಅವ್ರಿಗೆ ಕೊಂಡ್ಕೊಳ್ಳೋವಂಥ ಅವಶ್ಯಕತೆಯೇ ಇಲ್ಲ. ನಾವಾದರೆ ಕೊಂಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ದಾಸವಾಳ ಇದೆ, ಕಾಕಡ ಬಿಡುತ್ತೆ, ಮತ್ತು ಸೂಜಿ ಮಲ್ಲಿಗೆ ಇದೆಯಲ್ಲ ಆ ಹೂವು ಕೂಡ ಬಿಡ್ತಾ ಇರುತ್ತೆ. ನೋಡಿ, ಹಂಗೆ ಸ್ವಲ್ಪ ಸೀನರಿ ಕೂಡ ತೆಗೆದುಕೊಂಡೆ ವಿಡಿಯೋನ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅರ್ಲಿ ಮಾರ್ನಿಂಗ್ ಇದು, ತುಂಬಾ ಇವಾಗ ತಾನೇ ಬೆಳಕಾಗ್ತಾ ಇತ್ತು. ನೋಡಿ, ಸೂರ್ಯ ಈಗ ತಾನೇ ಬರ್ತಾ ಇದ್ದಾನೆ. <laughs> ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿದೆ ನೋಡಿ. ತೆಂಗಿನ ಮರದ ಒಂದು ಗರಿಗಳ ನಡುವೆ ಸೂರ್ಯ ಯಾವ ರೀತಿ ಬರ್ತಾ ಇದೆ ಅಂತ. ಹಾಗೆ ಒಳಗಡೆ ಬಂದೆ, ಅಮ್ಮ ರಾಗಿ ಮಾಲ್ಟ್ ಕೂಡ ಮಾಡಿ ಇಟ್ಟಿದ್ರು. ಬೆಳಗ್ಗೆ ಹೊತ್ತು ಮಾಡಿ ಇಟ್ಬಿಡ್ತಾರೆ, ಅಷ್ಟೊತ್ತಿಗೆ ಮಾಡಿಬಿಡ್ತಾರೆ. ಕಾಫಿ ಟೀ ಕುಡಿಯಲ್ವಲ್ಲ, ಅದರಿಂದ ಇದನ್ನೇ ಕುಡಿಯೋದು. ನಾನು ಕೂಡ ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಅಲ್ಲ ಶಕ್ತಿ ಕೂಡ ಇರುತ್ತೆ ಅದರಲ್ಲಿ. ಚಪಾತಿ ಹಿಟ್ಟು ಕೂಡ ಕಲಸಿ ರೆಡಿ ಇಟ್ಟಿದ್ದಾರೆ ಆಗಲೇ. ನೋಡಿ, ಚಪಾತಿ ಮಾಡೋದಕ್ಕೆ ಬೆಳಗ್ಗೆ ತಿಂಡಿಗೆ ಬೇಗ ಬೇಗ ಎಲ್ಲ <clears throat> ಮಾಡಿದ್ದಾರೆ. ಅಷ್ಟು ಕೆಲಸ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅವ್ರು ಅಷ್ಟೊಂದು ಕೆಲಸಗಳನ್ನೆಲ್ಲ ಮಾಡಿದ್ದಾರೆ. ಅದ್ರ ಜೊತೆಗೆ ನೋಡಿ ತೊವೆ ಕೂಡ ರೆಡಿ ಮಾಡಿಟ್ಟಿದ್ದಾರೆ, ಹೆಸರುಬೇಳೆ ತೊವೆ. ಚಪಾತಿ ಕೂಡ ಇವಾಗ ಎಲ್ಲ ರೆಡಿ ಆಯಿತು ನೋಡಿ, ಚಪಾತಿಗಳೆಲ್ಲ ಆಗಿದೆ.
ಚಪಾತಿ ತೊವೆ ತಿಂತಾಯಿದ್ರೆ ಬೆಳಗ್ಗೆ ಹೊತ್ತು ತಿಂಡಿಗೆ ಭಾಳ ಖುಷಿ ಅನಿಸುತ್ತೆ ಮಕ್ಳಿಗಂತೂ. ನನ್ನ ಮಗಳಿಗಂತೂ ಭಾಳನೇ ಇಷ್ಟ ಅದು ಚಪಾತಿ ಮಾಡಿ ತೊವೆ ಮಾಡಿಕೊಟ್ರೆ. ಅದಕ್ಕೆ ಸ್ವಲ್ಪ ಹೆಸ್ರುಬೇಳೆ ದಾಲ್ ಮಾಡ್ತಾ ಇರ್ತೀನಿ ಯಾವಾಗಲೂ ಕೂಡ. ನಾನು ಕೂಡ ಇವಾಗ ತಿಂಡಿನ ತಗೊಳ್ತಾ ಇದ್ದೀನಿ. ಚಪಾತಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ತೊವೆ ಕೂಡ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ತಿಂಡಿ ಮಾಡೋದಕ್ಕೆ ಅಂತ. ನೋಡಿ, ಇವಾಗ ಮಧ್ಯಾಹ್ನ ಇದು ಅಡುಗೆ ಕೂಡ ರೆಡಿ ಆಯಿತು. ಊಟ ಕೂಡ ಮಾಡ್ಕೊಂಬಿಡೋಣ. ನಾನು ಹೊರಡಕ್ಕೆ ರೆಡಿ ಆಗ್ತಾಯಿದ್ದೆ. ಅಮ್ಮ ಬೇಗ ಬೇಗ ಅಡುಗೆ ಮಾಡಿಬಿಟ್ಟಿದ್ರು. ಊಟ ಮಾಡ್ಕೊಂಡ್ಬಿಡಿ, ಅಲ್ಲೋಗಿ ಇನ್ನೊಂದು ಸಲ ಏನು ಮಾಡ್ತೀಯಾ, ಅರ್ಜೆಂಟಿಗೆ ಮಾಡೋಕ್ಕಾಗಲ್ಲ, ನೀನು ಊಟ ಮಾಡ್ಕೊಂಡ್ಬಿಡಿ ಎಲ್ಲರೂ ಅಂತೇಳಿ ನಾವೆಲ್ಲ ಅಲ್ಲೇ ಊಟ ಮಾಡಿಕೊಂಡು ನೋಡಿ, ಮೊಳಕೆ ಕಟ್ಟಿದ್ದೆಲ್ಲ ಕಾಳುಗಳದ್ದು ಅದು ಕೂಡ ರಸಮ್ ಇದ್ದಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಶುಭೋದಯ ಎಲ್ಲರಿಗೂ. ನೋಡಿ, ಅಮ್ಮನ ಮನೆಯಿಂದ ನಿನ್ನೆ ಮಧ್ಯಾಹ್ನ ಬಂದೆ ನಾನು, ಸುಮಾರು ಹೊತ್ತಾಗಿತ್ತು. ಸರಿ, ಇನ್ನೇನು ಮನೆಯಲ್ಲಿ ಮಾಡೋಕ್ಕೋಗಲಿಲ್ಲ, ಅಮ್ಮನ ಮನೆಯಿಂದನೇ ಚಪಾತಿ ಎಲ್ಲ ತೊಗೊಂಡು ಬಂದಿದ್ದು, ಎಲ್ಲ ತಿಂದು ಮಲ್ಕೊಂಡ್ವಿ. ಇವಾಗ ಬೆಳಗ್ಗೆ ದೋಸೆ ಹಿಟ್ಟು ಇಟ್ಟಿದ್ದೆ ನಾನು, ದೋಸೆ ಹಿಟ್ಟನ್ನ ರೆಡಿ ಮಾಡಿದ್ದೆ. ಈಗ ಆಲೂಗೆಡ್ಡೆ ಪಲ್ಯ ಮಾಡಿ ದೋಸೆ ಮಾಡ್ಕೊಳ್ತೀನಿ. ದೋಸೆ ಮಾಡೋದನ್ನೇನು ತೋರಿಸಲ್ಲ, ಸುಮಾರು ಸಲ ತೋರಿಸಿದ್ದೀನಿ. ಪಲ್ಯ ಒಂದು ಮಾಡ್ತೀನಿ ಇವಾಗ. ಪಲ್ಯ ಮಾಡಿಬಿಟ್ಟು ದೋಸೆ ಮಾಡ್ತೀನಿ. ನೀರು ಕೂಡ ಕಾದು ರೆಡಿಯಾಗಿದೆ. ಯಾಕಂದರೆ ಬಿಸಿನೀರು ನೋಡಿ, ಬಿಸಿನೀರು ಯಾವಾಗಲೂ ರೆಡಿ ಇರಬೇಕು ಕುಡಿಯೋದಕ್ಕೆ. ಹಾಗೆ ಕುಡಿಯಲ್ಲ, ಫಿಲ್ಟ್ರ್ ನೀರಾದರೆ ಹಾಗೆ ಕುಡಿತೀವಿ. ಈ ಒಂದು ನಲ್ಲಿಯಿಂದ ಡೈರೆಕ್ಟ್ ಬರೋವಂಥ ನೀರನ್ನ ಮಾತ್ರ ಕಾಯಿಸಿನೇ ಕುಡಿಬೇಕು. ಹಾಗೆ ಕುಡಿಬೇಡಿ, ಯಾರಾದರೂ ಅಷ್ಟೇ ಹಾಗೆ ಕುಡಿಬೇಡಿ, ಕುದಿಸಿ ಆರಿಸಿ ಕುಡೀರಿ, ಒಳ್ಳೆಯದು. ನೋಡಿ, ಒಂದು ತಪ್ಪಲೆ ಕಾಯಿಸ್ಕೊಂಡಿರ್ತೀನಿ, ಮಧ್ಯಾಹ್ನ ಅಷ್ಟೊತ್ತಿಗೆ ಖಾಲಿಯಾಗಿರುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಕಾಯಿಸಿ ರೆಡಿ ಇಡ್ತೀನಿ. ಬೇಕು ಬೇಕಾದಾಗೆ ಸ್ವಲ್ಪ ಸ್ವಲ್ಪ ಕಾಯಿಸಿ ರೆಡಿ ಮಾಡ್ಕೊಳ್ತೀನಿ. ಒಂದೇ ಸಲ ದೊಡ್ಡ ಪಾತ್ರೆ ಒಳಗಡೆ ಏನು ಕಾಯಿಸೋದಕ್ಕೆ ಹೋಗಲ್ಲ. ಇವಾಗ ಇದಿಷ್ಟು ಒಂದು ಟೈಮ್ಗೆಲ್ಲ ಖರ್ಚಾಗುತ್ತೆ. ಅದೆಲ್ಲ ಮುಗಿತಾ ಇದ್ದೀನಿ, ಇನ್ನೊಂದು ತಪ್ಪಲೆ ಇಡ್ತೀನಿ, ಇನ್ನೊಂದು ಸಲಿಗೆಲ್ಲ ಆರ್ಕೊಂಡಿರುತ್ತೆ. ಬನ್ನಿ, ಇವಾಗ ನಾನು ಪಲ್ಯ ಮಾಡ್ತೀನಿ. ಇವತ್ತು ಕೂಡ ಅಷ್ಟೇ, ನಾನು ನಿಮಗೆ ಯಾವ ವಿಚಾರವನ್ನು ಹೇಳಬೇಕು ಅಂತ ಇದ್ದೀನಿ ಅಂತಂದರೆ, ಪ್ರತಿ ಸಲ ಅಡುಗೆ ಮಾಡುವಾಗ ಯಾವ್ದಾದ್ರು ಒಂದು ಆರೋಗ್ಯದ ವಿಷಯಗಳನ್ನ ನಾನು ಹೇಳ್ತಾ ಇರ್ತೀನಿ. ಹಸಿಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ, ಬಳಸ್ತೇನೆ ಒಣಮೆಣಸಿನ್ಕಾಯಿನ ಹಾಕಿ ನಾನು ಪಲ್ಯವನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಒಬ್ಬರು ಕೇಳಿದರು, ನಾನು ಮೊನ್ನೆ ಫುಲ್ ಜ್ವರ ಎಲ್ಲ ಇದ್ದಾಗ ಮನೆಯಲ್ಲಿ ಆರೋಗ್ಯ ಸರಿಗಿಲ್ಲದೆ ಇದ್ದಾಗ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ತಿಂಡಿನ ತೋರಿಸಿದ್ದೆ. ಮೆಂತ್ಯ ದೋಸೆ ಮಾಡಬೇಕು ಆವಾಗ ಬೆಳಗ್ಗೆ ಹೊತ್ತು ತಿಂಡಿಗೆ ಸ್ಮೂತಾಗಿರುತ್ತೆ ಅಂತ ಹೇಳಿ.
ಅದಕ್ಕೆ ಒಂದು ಕ್ಯಾರೆಟ್ ಪಲ್ಯ ಮಾಡಿದೆ, ಖಾರ ಜಾಸ್ತಿ ಹಾಕ್ದೇ ಮಾಡಿದೆ. ಪ್ರತಿ ಸಲ ನಾನು ಏನಾದರೂ ಒಂದು ಅಡುಗೆ ಮಾಡಬೇಕಾದ್ರೆ ಒಂದು ಒಳ್ಳೆಯ ವಿಷಯವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ನಾನು ಮಾಡಿಬಿಟ್ರೆ ಯಾರಿಗೇನೂ ಗೊತ್ತಾಗೋದಿಲ್ಲ. ಯಾವುದಾದ್ರು ಒಂದು ಆರೋಗ್ಯದ ವಿಷಯ ಅದರಲ್ಲಿ ಇರಬೇಕು. ಈಗ ಯಾರಾದರೂ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಇಟ್ಕೊಳ್ಳಿ, ಅಂದರೆ ಅವ್ರು ಏನು ಮಾಡಬೇಕಂದ್ರೆ ಹಸಿಮೆಣಸಿನ್ಕಾಯಿನ ಬಳಸೋದು ಬೇಡ. ನಾನೇನು ಮಾಡ್ತೀನಿ, ಒಂದೊಂದು ಸಲ ಒಣಮೆಣ್ಸಿನ್ಕಾಯಿನ ಹಾಕ್ಬಿಟ್ಟೇ ಎಲ್ಲ ಮಾಡ್ಕೊಳ್ತಾ ಇರ್ತೀನಿ. ಸುಮಾರು ಸಲ ನೋಡಿರ್ಬೋದು ನೀವು, ನಾನು ಮಾಡೋವಂಥ ಅವಲಕ್ಕಿ ಉಪ್ಪಿಟ್ಟಲ್ಲಿ ಹಸಿಮೆಣ್ಸಿನ್ಕಾಯಿ ಇರೋಲ್ಲ, ಬರೀ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟೆ ಮಾಡಿರ್ತೀನಿ. ಇವತ್ತು ಹಾಗೆಯೇ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಶುಂಠಿ ಕೂಡ ಹಾಕ್ತಾಯಿದ್ದೀನಿ. ಶುಂಠಿ ಕೂಡ ಒಳ್ಳೆಯದು, ಅದರಿಂದ ಹಾಕಿ. ಯಾಕಂತಂದರೆ ಸ್ವಲ್ಪ ಮಳೆ ಚಳಿ ಎಲ್ಲ ಇರೋದ್ರಿಂದ ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಮಾಡೋದ್ರಿಂದ ತುಂಬ ಒಳ್ಳೆಯದು. ಇವಾಗ ನಾನು ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಳ್ತೀನಿ. ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಯಾವುದೇ ಒಗ್ಗರಣೆ ಇರಲಿ ಜೀರಿಗೆನ ಹಾಕ್ಕೊಂಡೇ ಹಾಕ್ಕೊಳ್ತೀನಿ ನಾನು ಒಗ್ಗರಣೆಗೆ, ತುಂಬ ಒಳ್ಳೆಯದು ಅಂತೇಳಿ. ಈಗ ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿ ಹಾಕ್ತೀನಿ. ನಾವು ಖಾರ ಕೂಡ ತುಂಬಾ ಬಳಸಲ್ಲ, ಜಾಸ್ತಿ ಸ್ವಲ್ಪ ಕಡಿಮೆನೇ ಬಳಸೋದು. ಇವಾಗ ನೋಡಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಳ್ಳುವಾಗಲೇ ನಾನು ಶುಂಠಿ ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ತುಂಬ ಮಳೆ ಇದೆ, ಚಳಿ ಇದೆ, ಸ್ವಲ್ಪ ಶುಂಠಿನ ಹೆಚ್ಚಿಗೆ ಬಳಸೋದು ಒಳ್ಳೇದು. ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಶುಂಠಿ ಹಾಕ್ಬಾರ್ದು ಅಂತ ಏನಿಲ್ಲ, ಶುಂಠಿ ಹಾಕ್ಕೊಳ್ಳಿ. ನೋಡಿ, ಆಲೂಗಡ್ಡೆಗೆ ಉಪ್ಪು ಹಾಕಿರೋದ್ರಿಂದ ಇವಾಗ ನಾನು ಈರುಳ್ಳಿಗೆ ಮಾತ್ರ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ತೀನಿ.
ಇವಾಗ ನೋಡಿ, ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಚಟ್ನಿ ಏನು ಮಾಡ್ತಾ ಇಲ್ಲ ಇವಾಗ. ಬೆಳಗ್ಗೆ ನನ್ನ ಮಗಳು ಬೇಗ ಹೋಗಬೇಕು ಅಂತ ಅಂದರೆ ಆವಾಗ ಬೇಗ ಬೇಗ ತಿಂಡಿ ಆಗಬೇಕಾಗಿರುತ್ತೆ. ಆವಾಗ ದೋಸೆ ಹಿಟ್ಟಿದ್ರೆ ನನಗೆ ತುಂಬಾ ಈಸಿ. ದೋಸೆ ಹಿಟ್ಟು ಕೂಡ ಅಷ್ಟೇ, ಅಲ್ಲಿ ಮಾಡಿ ಅಲ್ಲಿ ಬಳಸೋವಂಥದ್ದು. ರಾತ್ರಿ ರುಬ್ಬಿಟ್ಟಿರ್ತೀನಿ, ಬೆಳಗ್ಗೆ ದೋಸೆ ಆಗುತ್ತೆ. ಫ್ರಿಡ್ಜ್ ಇಲ್ಲದೆ ಇರೋದ್ರಿಂದ ತುಂಬ ಕೂಡ ಮಾಡಿ ಇಟ್ಕೊಳ್ಳಲ್ಲ, ವೇಸ್ಟ್ ಆಗುತ್ತೆ. ನೋಡಿ, ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಈಗ ದೋಸೆ ಹಾಕ್ಕೊಳ್ಳೋದಷ್ಟೇ. ದೋಸೆ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿದ್ರಲ್ಲ, ದೋಸೆ ಪಲ್ಯ ಇವತ್ತು ಮಾಡಿದ್ದು. ಅವತ್ತು ದೋಸೆ ತೋರಿಸಿದ್ರಿ, ಇವತ್ತು ದೋಸೆ ತೋರಿಸಿದ್ರಿ ಅಂತ ಅಂದ್ಕೊಳ್ತಿದ್ದೀರಾ. ಸ್ವಲ್ಪ ದೋಸೆ ಜಾಸ್ತಿ ಮಾಡ್ತಾ ಇರ್ತೀನಿ. ರೊಟ್ಟಿ ಮತ್ತು ದೋಸೆ ಜಾಸ್ತಿ ಮಾಡ್ತೀನಿ. ಯಾವಾಗಲಾದರೂ ಒಂದು ಸಲ ಪುಳಿಯೋಗರೆ ಇರ್ಬೋದು, ಬಿಸಿಬೇಳೆ ಬಾತ್ ಇರ್ಬೋದು, ಅದೆಲ್ಲ ತೋರಿಸಿಲ್ಲ ನಾನು, ತೋರಿಸ್ತೀನಿ ನೋಡಿ. ಇವತ್ತಿನ ಬ್ರೇಕ್ಫಾಸ್ಟ್ ಯಾವ ಥರ ಇದೆ ನೋಡಿ. ಬ್ರೆಡ್ ಬಿದ್ದಂಗಿದೆ ದೋಸೆ, ಆ ಥರ ಮಾಡಿದ್ದೀನಿ. ಅಗಲ ದೋಸೆ ಮಾಡಿಲ್ಲ ಇವತ್ತು ಕೂಡ. ಮಸಾಲೆ ದೋಸೆ ಮಾಡಬೇಕಂತ ಅಂದರೆ ಪಲ್ಯ ರೆಡಿ ಇದೆ, ಆದರೆ ಖಾರ ರೆಡಿ ಇಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಈ ಥರ ದೋಸೆನೇ ಮಾಡಿಕೊಂಡು ಎಲ್ರಿಗೂ ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಅಮ್ಮನ ಮನೆಯದು ಅರ್ಧ ವಿಡಿಯೋ ಇತ್ತು. ಅಲ್ಲೂ ಚಪಾತಿ ಮತ್ತು ತೊವೆ ಇತ್ತು, ಅನ್ನ ಮತ್ತು ಕಾಳಿನ ಕಟ್ಟು ಸಾಂಬಾರಿತ್ತು. ತುಂಬ ಚೆನ್ನಾಗಿತ್ತು ಅದು ಮಾತ್ರ. ಅಲ್ಲಿಂದ ಇಲ್ಲಿಗೆ ಬಂದು ನಾನು ಇವಾಗ ತಿಂಡಿ ಮಾಡೋದನ್ನು ಕೂಡ ತೋರಿಸಿದ್ದೀನಿ. ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು ಈ ವಿಡಿಯೋನ ನೋಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೂ ಈ ದಿನ ಎಲ್ಲರಿಗೂ ಕೂಡ ಚೆನ್ನಾಗಿರಲಿ, ಆರಾಮಾಗಿರಿ, ನಗ್ತಾಯಿರಿ.